ನಮ್ಮ ವೆಂಕಟೇಶ ಮೂವಿ ನೋಡೋಲ್ವಿ ಇಟ್ ಇಸ್ ಟೂ ಗುಡ್ ಹಳ್ಳಿ ಮನೆ ಹಳೆ ಮೂವಿ ಅಂತ ಸ್ವಲ್ಪ ನಮಗೆ ಎನ್ಪಿಕ್ ಅಂದಾಗ್ತು ಈ ಕಾಲದ ಮೂವಿ ಥರ ಇಲ್ಲ ಈ ಕುಕ್ ಫೋಟೋ ಸ್ಟಾರ್ಟಿಂಗಿಂದ ಎಂಡಿ ಎಂಡಿಂಗ್ ಎಂಟರ್ಟೈನಿಂಗ್ ಆಗಿದೆ ಸಸ್ಪೆನ್ಸು ಥ್ರಿಲ್ಲು ಹೋಲಾಟ ಬಡದಾಟ ಏನೂ ಇಲ್ಲ ಇದರಲ್ಲಿ ತುಂಬ ಒಳ್ಳೆ ಮೆಸೇಜ್ ಇದೆ ನಮ್ಮ ಹೀರೋ ಅವರು ಬಂದಿರೋ ಡೈಲಾಗ್ಸು ಆಸ್ಪೆಕ್ಸ್ ದಿ ಇಟ್ಸ್ ವೆರಿ ನೈಸ್ ಆ್ಯಂಡ್ ನಮ್ ಸಿನ್ಹಾ ಎಂಟ್ರಿ ಈಸ್ ಆಲ್ಸೋ ವೆರಿ ನೈಸ್ ಇಟ್ಸ್ ಇಟ್ಸ್ ಎ ಕಾಮಿಡಿ ಆ್ಯಂಡ್ ಕಂಪ್ಲೀಟ್ಲಿ ಫ್ಯಾಮಿಲಿ ಎಂಟರ್ಟೈನ್ ಮೂವಿ ಸೊ ಎನಿಬಡಿ ಕ್ಯಾನ್ ಕಮ್ ವಿತ್ ದರ್ ಫುಲ್ ಫ್ಯಾಮಿಲೀಸ್ ಆ್ಯಂಡ್ ವಾಚ್ ದಿಸ್ಟೂರಿ ದಸ್ ಅ ಲಾಸ್ ಆಫ್ ಮೆಸೇಜ್ ಅನ್ ದಿಸ್ ಮೂವಿ ಈ ಮೂವಿಯಲ್ಲಿ ಅವರು ಮಕ್ಕಳನ್ನ ಹೇಗೆ ಗೆಲ್ಲಿಸ್ಬೇಕು ಯಾವಕ್ಕೆ ಸಹಕಾರ ಕೊಡಬೇಕು ಯಾವ ಥರ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು ಯಾರೂ ಬೇಜಾರು ಮಾಡ್ಕೋಬಾರ್ದು ಮನೆ ಏಕೆ ಸಂಸಾರ ಇಡೀ ಸಂಸಾರ ಸಂತೋಷವಾಗಿರ್ಬೋದು ಅನ್ನೋದನ್ನು ಈ ಮೂವಿಯಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ನನಗೆ ಅನ್ಸುತ್ತೆ ಇದು ಈ ಕಾಲಕ್ಕೆ ತಕ್ಕಂಥ ಮೂವಿ ತಾಯಿ ಹೇಳಿರೋ ಮಾತು ಕೊನೆಯಲ್ಲಿ ನಾನು ಅದು ಅಂತ ಹೇಳೋದು ನಂಗೆ ತುಂಬ ಹಾರ್ಟ್ ಟಚಿಂಗ್ ಆಗಿರ್ತ ಊಟ ಬಿಕಾಸ್ ವಿ ಆಲ್ಸೋ ಆರ್ ಸೇಲಿಂಗ್ ದ ಸೇಮ್ ಬಂದು ನಾವು ತಾಯಿಯಾದ್ರು ಸೊ ನಮ್ಮ ಎಲ್ಲರ ಲೈಫಲ್ಲೂ ಕಷ್ಟ ಅನ್ನೋದು ಬಂದೇ ಬರುತ್ತೆ ಅದು ನಮ್ಮ ಮಕ್ಳಿಗೆ ಬರಬಾರ್ದು ನಮ್ಗೆ ಎಷ್ಟೇ ಅನುಕೂಲ ಇದ್ದರೂ ಯಾವುದೂ ಒಂದು ಪಾಯಿಂಟಲ್ಲಿ ಒಂದು ಕಷ್ಟ ಇರುತ್ತೆ ಅದನ್ನೂ ನಮ್ಮ ಮಕ್ಕಳು ಫೇಸ್ ಮಾಡಬಾರ್ದು ಅನ್ನೋದೇ ತಾಯಿ ಮನಸ್ಸು ಸೊ ವಿಲ್ ಎಂಟರ್ ಎಂಜಾಯ್ಡ್ ಆ್ಯಂಡ್ ಇಟ್ಸ್ ಗುಡ್ ಎಂಟರ್ಟೈನ್ ಮುಂಜಾಯ್ ನಾವಂತೂ ನಮ್ಮ ಫ್ರೆಂಡ್ಸ್ ಜೊತೆ ಬಂದು ಬಿಟ್ಟಿದ್ದೀನಿ ನೀವೆಲ್ಲ ನಿಮ್ಮ ಫ್ಯಾಮ್ಲೀಸ್ ಜೊತೆ ಬನ್ನಿ ನಾವು ನಮ್ಮ ಫ್ಯಾಮ್ಲೀಸ್ ಜೊತೆ ನನ್ನೇ ಬಂದು ನೋಡ್ಬೋದು ಥ್ಯಾಂಕ್ ಯು ಯು ಹೇಳಿ ಮಾಟ್ಸ್ ಅ ವ್ಯಾಲ್ಯೂ ಬೇಸ್ ಮೂವಿ ಆ್ಯಂಡ್ ಐ ಲೈಕ್ ಐ ರಿಕ್ವೆಸ್ಟ್ ಎವ್ರಿ ವನ್ ಟು ಕಮ್ ಐ ವಾಟ್ ದಿಸ್ ಮೂವಿ ಥ್ಯಾಂಕ್ ಯು ಥ್ಯಾಂಕ್ ಯು ನಮ್ಮ ವೆಂಕಟೇಶ ಈಸ್ ಫ್ಯಾಮಿಲಿ ಮೂವಿ ಎವ್ರಿ ವೆಂಟ್ ಶುಡ್ ಕಮ್ ಐ ವಾಚ್ ದಸ್ ಆಲ್ ದೈಲಾಗ್ಸ್ ಆಫ್ ಟೂ ಗುಡ್ ಆ್ಯಂಡ್ ದ ಸಾಂಗ್ಸ್ ಮೂವತ್ತು ಸಾಂಗ್ಸ್ ಐತೆ ಅಲ್ಲಿ ನಾವು ವಾಟ್ ಇಸ್ ಕ್ಲಾಸಿಕಲ್ ವಾಟ್ಸ್ an opportunity Thank you, thank you. We are Tharana and It was a very nice and heart-touching movie. Very simple, straightforward. No masala. No killing. No blood. No violence. No vulgarity. I mean, it was really nice. Very nice. Everybody has done their best in the movie. The music is amazing, and uh, all of them are really good. Yeah, we all should support for this newcomers, uh, new producers, new directors. Everybody should be uh, appreciated, and uh, we should support them. Uh, it's really all worth the watching. Yeah. It's really worth watching. It's got a mix of everything. I mean, comedy, <laughs> uh, emotions. <laughs> It's It's got a, a message as well, so I think everybody should go out and and watch it. It's worth watching, yeah. and good job to all, To all. all, everyone's done their but... Thank you, इॉ मेसेज एव्रीबडी शुड गोट फैमिली जो मुझार लोकेशन डेल्स चेट ಒಂದು ಮೂವಿ ನೋಡಿರೋ ಅನುಭವ ಇದೆ ಲೈಕ್ ನಾ ಚಿಕ್ಕ ಇರುವಾಗ ಚಂದನ ಚಾನಲಲ್ಲಿ ಒಂದು ಒಳ್ಳೊಳ್ಳೆ ಧಾರಾವಾಹಿ ಬರ್ತಿತ್ತಲ್ಲ ಅದೇ ರೀತಿ ನಾವು ಫೀಲ್ ಮತ್ತೆ ಆಗ್ತಿದೆ ಸೊ ಫೀಮ್ಗೆಲ್ಲ ಆಲ್ ದಿ ಬೆಸ್ಟ್ ಆ್ಯಂಡ್ ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ಕೋತಿದ್ದೀನಿ ಹ್ಞೂ ಹ್ಞೂ ಓವರ್ ಆಲ್ ಸಿನಿಮಾ ಕಾನ್ಸೆಪ್ಟ್ ಅದ್ರ ಬಗ್ಗೆ ಹೇಳಿ ಸರ್ ಥ್ಯಾಂಕ್ ಯು ಸರ್ ಮೂವಿ ಮೀನಿಂಗ್ ಫುಲ್ ಮೆಸೇಜ್ ಸರ್ ಸಾಂಗ್ಸ್ ಎಲ್ಲ ಹೇಗಿತ್ತು ಸಾಂಗ್ಸ್ ಎಲ್ಲ ಹೇಗಿತ್ತು ಸಾಂಗ್ಸ್ ಗುಡ್ ಮೀನಿಂಗ್ ಫುಲ್ ಸಾಂಗ್ಸ್ ಕಾಮಿಡಿ ಎಲ್ಲ ಇತ್ತು ಹಿಂಗ ಕಾಮಿಡಿ ಕಾಮಿಡಿ ಓಕೆ ಕಾಮಿಡಿ ಚೆನ್ನಾಗಿತ್ತು ಆ್ಯಂಡ್ ಇದು ಲೊಕೇಶನ್ ಸೀನ್ ಎಲ್ಲ ವೆರಿ ಗುಡ್ ಓಕೆ ಸರ್ ಥ್ಯಾಂಕ್ ಯು ವಿಚ್ ಅಗೇನ್ ರಾಕೇಶ್ ಕುಮಾರ್ ಇಕ್ತಾನೆ ನಮೋ ವೆಂಕಟೇಶ್ ಶಾಸ್ತ್ರಿ ನಿಜಕ್ಕೂ ಒಂದು ಸರಳವಾದಂಥ ಒಂದು ಸಾಮಾಜಿಕ ಕಡೆಕಡೆ ಇರತಕ್ಕಿದೆ ಈ ಸಿನಿಮಾದಲ್ಲಿ ಹಿರಿಯರ ನಟನೆ ತುಂಬಾ ಚೆನ್ನಾಗಿದೆ ಸಪೋರ್ಟಿಂಗ್ ಆರ್ಟಿಸ್ಟ್ಗಳಿರ್ಬೋದು ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ ಹಾಗೆಯೇ ಈ ಯಾವುದೇ ರೀತಿಯ ಒಂದು ವಲ್ಗಾರಿಟಿ ಇಲ್ಲ ಅದು ಮುಖ್ಯವಾಗಿ ಬೇಕಾಗಿರೋದು ಇವತ್ತು ನೀವು ಕುಟುಂಬ ಸಮೇತ ಎಲ್ಲರೂ ಸಹ ಬಂದು ನೋಡ್ತಕ್ಕಂಥ ಒಂದು ಉತ್ತಮವಾದಂಥ ಸರಳವಾದಂಥ ಒಂದು ಸಿನಿಮಾ ಹಾಡುಗಳು ಚೆನ್ನಾಗಿದ್ದಾವೆ ದಯವಿಟ್ಟು ಎಲ್ಲರೂ ಸಹ ಆದಷ್ಟು ಬೇಗ ಚಿತ್ರಮಂದಿರದಲ್ಲಿ ನೋಡಿ ಅಂತ ಹೇಳ್ಬೋದು ನಮಸ್ಕಾರ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಹೇಗೆ ಅನಿಸ್ತು ಮೇಡಮ್ ಸಿನಿಮಾ ನಿಮಗೆ ಸಿನಿಮಾ ತುಂಬಾ ಚೆನ್ನಾಗಿದೆ ಫೋಟೋಗ್ರಫಿ ಚೆನ್ನಾಗಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ಯಾಮಿಲಿ ಎಲ್ಲ ಬಂದು ನೋಡಿ ಎಂಜಾಯ್ ಮಾಡುವಂಥ ಚೆನ್ನಾಗಿದೆ ತುಂಬ ಚೆನ್ನಾಗಿರುತ್ತೆ ಪ್ರಯತ್ನ ಮಾಡಿರುತ್ತೆ ತುಂಬ ಚೆನ್ನಾಗಿಲ್ಲ ಅಂತ ಸಿಲಿಂಡರ್ ಎಲ್ಲ ನೇಚರ್ ಇದು ತುಂಬ ಚೆನ್ನಾಗಿರುತ್ತೆ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸರ್ ಎಲ್ಲರೂ ನೋಡಿ ಮಾಡಬೇಕು ಡೈರೆಕ್ಟರ್ ಓವರ್ ಆಲ್ ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಮತ್ತೊಂದು ಸಲ ನಾನು ಸರ್ ಈಗಿನ ಕಾಲದಲ್ಲಿ ಆ ಥರ ಈ ಥರ ಸಿನಿಮಾಗಳು ಬರ್ತಾ ಇಲ್ಲ ಮೆಚೂರ್ ಡೈರೆಕ್ಷನ್ ಅಂದರೆ ವಿಜಯ್ ಬಾರಾಜ್ ಅವ್ರನ್ನ ನಾನು ಮತ್ತಿನ ನೋಡಿದ್ದೀನಿ ಪುಟ್ಟಣ್ಣ ಕಣಗಲ್ ಲೆವೆಲ್ಗೆ ಭಾಳ ಮೆಚೂರ್ ಆಗಿ ಮಾಡ್ತಾರೆ ಚೆನ್ನಾಗಿದೆ ಓವರ್ ಆಲ್ ಎಲ್ಲ ಆ್ಯಕ್ಟರ್ಸ್ ಚೆನ್ನಾಗಿ ಮಾಡಿದ್ದಾರೆ ಕಾಮಿಡಿ ಕಪ್ ಸ್ಟೋರಿ ಚೆನ್ನಾಗಿದೆ